ಹ್ಞೂ ಏನು ಅಶ್ವಥಪ್ಪ, ಹೋದ ವಾರ ಹೋದವ್ರು ಈ ವಾರ ಬಂದಿದೆಯೇ?
ಹೇಳು ರಂಗಣ್ಣ. ಏನು ಮಾಡೋದು ಹೇಳಿದ್ನಲ್ಲ ರಂಗಣ್ಣ.
ಇವ್ರು ಯಾರು ಗೊತ್ತಾಯ್ತಾ?
ಇಲ್ಲ ಹೇಳು ರಂಗಣ್ಣ.
ನೀನು ಅವಾಗ ಇನ್ನೂ ಚಿಕ್ಕವನ್ ಬಿಡೋ.
ಹಂಗೆ.
ನಮ್ಮ ಸಾನ್ಬೋಗ್ರಿದ್ರಲ್ಲ, ಹಿರಿಯಪ್ಪ ಹಿರಿಯಣ್ಣವರು, ಐನೂರು ಶ್ರೀಕಂಠಪ್ಪ ಅಂತೇಳಿ, ಅವ್ರ ಅಳಿಯ ಇವರು.
ಹಾಂ ಹಾಂ ಹಾಂ, ಐನೂರು ಐನೂರು ಹಾಂ ಹಾಂ, ನಮಸ್ಕಾರ ಬುದ್ಧಿ.
ನಮಸ್ಕಾರ ನಮಸ್ಕಾರ.
ಇವರು ಈಗ ಏನು ಮಾಡೋರೆ, ಪಟ್ಟಣದಾಗೆ ಇದ್ದರು.
ಹೌದಾ?
ಈಗ ಈಗ ಸ್ವಲ್ಪ ದಿನದ ಹಿಂದೆ ಆರು ತಿಂಗಳಿಂದ ಹಳ್ಳಿಯಾಗಿ ಬಂದ್ಬಿಟ್ಟು ವ್ಯವಸಾಯ ಮಾಡ್ತೀನಿ ಅಂತ ಕುಂತವ್ರೆ.
ಹಾಂ. ಓಹೋ, ಒಳ್ಳೆ ಕೆಲಸನೇ ಬಿಡು ರಂಗಣ್ಣ.
ಅವ್ರಿಗೆ ಈಗ ವ್ಯವಸಾಯದ ಬಗ್ಗೆ ಸಿಕ್ಕಾಪಟ್ಟೆ ಏನೋ ಆಸಕ್ತಿ ಬಂದ್ಬಿಡೋದಂತೆ.
ಆಸಕ್ತಿ ಆಸಕ್ತಿ ಬಂದ್ಬಿಟ್ಟು
ಒಳ್ಳೆ ಒಳ್ಳೆ ಕೆಲಸ ರಂಗಣ್ಣ.
ನನ್ನ ಜೊತೆ ಒಳ್ಳೆ ಸ್ನೇಹಿತರು ಸಿಕ್ಕಿದ್ರು.
ಹಾಂ,
ನಾ ಅವ್ರ ಕೆಲಸ ಮಾಡ್ತಾರೆ, ನಾ ಹರಟೆ ಹೊಡಿತೀನಿ ಅಷ್ಟೆ.
ನೋಡ್ತಾ ಇರೋದಂತೆ ಅಷ್ಟೇ.
ಹಾಂ, ಯಜಮಾನ್ರ ಮನೆಗೆ ಹೋದರೆ ಒಳ್ಳೆ ಮಜ್ಜಿಗೆ ಸಿಗ್ತದೆ.
ಹಾಂ, ಸರಿ ಸರಿ ಸರಿ.
ಈ ಬೇಸಿಗೆ ಕಾಲದಲ್ಲಿ ಒಳ್ಳೆ ಮಜ್ಜಿಗೆ.
ಹಾಂ ಹಾಂ, ಸರಿ ರಂಗಣ್ಣ.
ಇವರು ಬಂದರು, ಅದೇನೋ ನೀನು ಅಶ್ವತ್ಥಪ್ಪ ಬರ್ತಾರೆ ಅಂತ ಹೇಳ್ತಿದ್ಯಲ್ಲ, ಅದೇನೋ
ಹ್ಞೂ,
ನೋಡ್ಬಿಡುವ.
ನೋಡ್ಬಿಡವ, ಅದೇನೋ ಪ್ರಶ್ನೆ ಕೇಳ್ಬಿಡವ, ಕೇಳೇ ಬಿಡ್ತೀನಿ ಅಂತ ಬಂದರು.
ಸರಿ ಸರಿ ರಂಗಣ್ಣ.
ಅವ್ರಿಗೆ ಮನೆಯಲ್ಲಿ ಒಬ್ಬರು ಹಿರಿಯರಿದ್ದಾರಂತೆ, ಅವ್ರ ತಂದೆಯವರು ಯಾರೋ, ಅವ್ರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಅಂತಿದ್ರು.
ಹಾಂ, ಹ್ಞೂ ಹ್ಞೂ, ಸರಿ ಸರಿ ಸರಿ.
ಅದಕ್ಕೇನು ಮಾಡವ್ರೆ ಮೋದಿಯಪ್ಪ ಅಂತ ಕೇಳ್ತಾವ್ರೆ.
ಏ ಅದಕ್ಕೂ ಐತೆ ರಂಗಣ್ಣ. ಏನು ತಿಳ್ಕೊಂಬಿಟ್ಟಿದ್ದೀನಿ ನೀನು
ಹಾಂ,
ಓ
ಮೋದಿಯವ್ರಂದರೆ?
ಅದಕ್ಕೂ ಮಾಡವ್ರೆ.
ಅದಕ್ಕೂ ಮಾಡವ್ರೆ ರಂಗಣ್ಣ.
ಓ, ಏನು ಮಾಡವ್ರೆ ಹೇಳಪ್ಪ ಸ್ವಲ್ಪ.
ಈಗ ಬಡವರು ಬಗ್ಗರು ಜಾಸ್ತಿ ಈ ದೇಶದಾಗೆ ಅಲ್ವಾ?
ಹೌದು ಹೌದು.
ಹಂಗಾಗಿ ಬಡವರು ಸಹಾಯ ಆಗಲಿ ಅಂತೇಳಿ ಆಯುಷ್ಮಾನ್ ಕಾರ್ಡ್ ಅಂತ ಬಿಟ್ಟವ್ರೆ ಮೋದಿಯವರು.
ಓ
ಓಹೋ, ಆಯುಷ್ಮಾನ್ ಕಾರ್ಡು.
ಹಾಂ, ಆಯುಷ್ಮಾನ್ ಕಾರ್ಡ್ ಅಂತೇಳಿ ಬಿಟ್ಟವ್ರೆ.
ಹಾಂ,
ಆ ಕಾರ್ಡ್ನಾಗ ಏನಪ್ಪ ಅಂತ ಹೇಳಿದ್ರೆ, ಈ ಬಡಬಗ್ರು ಇದು ಆಸ್ಪತ್ರೆಗೆ ಹೋಗೋಕ್ಕಾಗಕ್ಕಿಲ್ಲ ಅವ್ರಿಗೆ, ಪ್ರೈವೇಟ್ ಹಾಸ್ಪಿಟ್ಲ್ನಾಗೆ ಆ ಬಿಲ್ಲು ಕೊಡೋಕ್ಕಾಯ್ತದ ಅವ್ರ ಕೈಯಾಗೆ?
ಹೌದು. ಏ,
ಆಗಕ್ಕಿಲ್ಲ.
ಕೊಡೋಕ್ಕಾಗಕ್ಕಿಲ್ಲ.
ಅದೇನಪ್ಪ ನಿಮ್ಮ ಪಟ್ಟಣದಾಗೆ ಆಸ್ಪತ್ರೆ ನೋಡಿದ್ರೆ ಒಳ್ಳೆ ಅರಮನೆ ಇದ್ದಂಗೆ ಇರ್ತತೆ.
ಹಾಂ ಹಾಂ,
ನಮ್ಮಂಥ ಹಳ್ಳಿ ಮುಖ ಒಳಗೋಯ್ಕಾಯ್ತದ, ಅಲ್ಲಿನೋ ಬಾಗ್ಲ ಜನರು ತಳ್ಬಿಡ್ತಾರೆ ನಮ್ಮನ್ನ.
ಆಗಕ್ಕಿಲ್ಲ. ಅದೇ ಅಣ್ಣ, ಅದೇ ರಂಗಣ್ಣ.
ಹಾಂ, ಅದಕ್ಕೆ ನಾವೆಲ್ಲಿ ಹೋಗವ ಅಂತ ಈಗ.
ಹಂಗಾಗಿ ಮೋದಿಯಪ್ಪ ಏನು ಮಾಡವ್ರೆ, ಐದು ಲಕ್ಷದವರೆಗೂ ಟ್ರೀಟ್ಮೆಂಟ್ ಫ್ರೀ ಅಂತೀನಿ.
ಹಾಂ,
ಬೋಲೆ ಬೋಲೆ ಬೋಲೆ, ಐದು ಲಕ್ಷ.
ಐದು ಲಕ್ಷ.
ಐದು ಲಕ್ಷದವರೆಗೂ ಟ್ರೀಟ್ಮೆಂಟ್ ಫ್ರೀ ರಂಗಣ್ಣ
ಓ,
ಹಾಂ, ಒಂದು ಪೈಸಾನು ಕಟ್ಟಂಗಿಲ್ಲ
ಹಾಸ್ಪಿಟ್ಲ್ನಾಗೆ.
ಭರ್ಜರಿಲ್ಲ
ನೀವು.
ಏನು ಕಟ್ಟಂಗಿಲ್ಲ ನೀನು.
ಭರ್ಜರಿಲ್ಲ.
ಏ, ಭಾರಿ ಒಳ್ಳೆ ಸ್ಕೀಮ್ ಬಿಡು, ಭಾರಿ ಒಳ್ಳೆ.
ಹಾಂ, ಇದ್ರನಾಗೆ ಸುಮಾರು ದೇಶದಾಗೆ ಮೂವತ್ತೇಳು ಕೋಟಿ ಜನ ಕಾರ್ಡ್ ಮಾಡಿಸವ್ರೆ ಆಯುಷ್ಮಾನ್ ಕಾರ್ಡು.
ಓಹೋ,
ಮೂವತ್ತೇಳು ಕೋಟಿ ಜನ.
ಮೂವತ್ತೇಳು ಕೋಟಿ ಇಂಟು ಐದು ಲಕ್ಷ ಅಂದರೆ ಎಷ್ಟಾಯ್ತಪ್ಪ?
ಎಷ್ಟಾಯಿತು ರಂಗಣ್ಣ, ಆಲೋಚನೆ ಮಾಡು ನೀನೇನೆ.
ಓ, ನಮಗೆ ಲೆಕ್ಕ ಗಿಕ್ಕ ಬರೋಕ್ಕಿಲ್ಲ, ನಮಗೆ ಸೊನ್ನೆ ಎಷ್ಟಿದೆ ಅಂತಲೇ ಗೊತ್ತಿಲ್ಲ.
ಇದು ಗೌರ್ಮೆಂಟ್ ಹಾಸ್ಪಿಟ್ಲ್ ಮಾತ್ರ ಅಲ್ಲ, ಪ್ರೈವೇಟ್ ಹಾಸ್ಪಿಟ್ಲಾಗ ಹೋದರೂ ಕೂಡ ಈ ಕಾರ್ಡ್ ಅಕ್ಸೆಪ್ಟ್ ಮಾಡ್ತಾರೆ ಎಲ್ಲರೂ, ತಗೊಳ್ಳೇಬೇಕು ಅವರು.
ಹಾಂ, ಓ, ಹೊರ ಸರ್ಕಾರ ಅಲ್ಲದೆ ಬೇರೆ ಆಸ್ಪತ್ರೆ
ಬೇರೆ ಹಾಸ್ಪಿಟ್ಲು ಬೇರೆ ಹಾಸ್ಪಿಟ್ಲ್ನಾಗ ತಗೋಬೋದು.
ನಮ್ಮ ಹಳ್ಳಿಲಿ ಇಲ್ವೇ ಇಲ್ವಲ್ಲ ಅದು.
ಬೇರೆ ಇನ್ನು ಸ್ವಲ್ಪ ದೂರದಾಗಿ ಪೇಟೆಗೆ ಹೋದರೆ ಸಿಗ್ತದಲ್ವಾ, ಪೇಟೆಗೆ ಹೋದರೆ ಸಿಗ್ತದೆ.
ಓ, ಪೇಟೆ ಹೋದ್ರೆ ಸಿಗ್ತದೆ. ಓ, ಸರಿ ಸರಿ ಸರಿ, ಅದು ಸರಿ.
ಹ್ಞೂ,
ಇವ್ರಿಗೇನು ಅನುಕೂಲ? ಇವಾಗ ರೈತರ ಕೆಲಸಗಳು ಬಿಟ್ಟವ್ರೆ ಇವರು.
ರೈತರಿಗೂ ಐತೆ ರಂಗಣ್ಣ. ಅದಕ್ಕೆ ಮುಂಚೆ
ಹೇಳಿ ಯಜಮಾನ್ರೆ ನೀವೇ.
ಇನ್ನು ಅದಕ್ಕೆ ಮುಂಚೆ ಇನ್ನೊಂದು ಐತೆ ರಂಗಣ್ಣ.
ಅಂತೀನಿ.
ಹಾಂ,
ಈ ಆಸ್ಪತ್ರೆಗೇನೋ ಜನ ಕೇಳ್ತಾರೆ, ಆಸ್ಪತ್ರೆಗೇನೋ ಕಳಿಸ್ಬಿಟ್ರಿ ಫ್ರೀಯಾಗಿ ಐದು ಲಕ್ಷ ಕೊಟ್ಬಿಟ್ರು ಆಗೋಯ್ತು.
ಹೌದು, ಕರೆಕ್ಟು,
ಅವರು ಚೀಟಿ ಬರ್ಕೊಡ್ತಾರಲ್ಲ ಡಾಕ್ಟ್ರು,
ಕರೆಕ್ಟ್ ಕರೆಕ್ಟ್. ನೋಡಿ, ಇದು ನನಗೆ ತಲೆಗೆ ಹೊಳೆಯಿಲ್ಲ.
ಮಾತ್ರೆ ಚೀಟಿ ಬರ್ಕೊಡ್ತಾರಲ್ಲ,
ಬರ್ಕೊಟ್ಬಿಡ್ತಾರೆ ಔಷಧಿ ತಕ ಅಂತ.
ದುಡ್ಡೇ ಅವ್ರು ಕೊಡ್ತಾನೆ.
ಅದು ಎಲ್ಲಿಂದ ಬರ್ತದೆ ಹೇಳು ನಮ್ಗೆ?
ಓ ಬೋಲೆ ಕಾಸ್ಟ್ಲಿ ಅಪ್ಪೋ.
ಹಾಂ,
ಅದು ಈ ಕಾರ್ಡ್ ಒಳಗೆ ಕವರ್ ಆಯ್ತಿಲ್ವಾ?
ಇಲ್ಲ ಇಲ್ಲ ಇಲ್ಲ.
ಓ, ಹಂಗಾರೆ ಬಲ್ ಕಷ್ಟ ಬಿಡು.
ಹಾಂ,
ಯಾಕೆಂದರೆ ನಾವು ಒಂದು ಅಪ್ಪ ಒಂದು ಚೀಟಿ ಬರ್ಕೊಟ್ಬಿಟ್ಟು ಒಂದು ಆಸ್ಪತ್ರೆಗೆ ಹೋದರೆ ಐದು ಸಾವಿರ ರೂಪಾಯಿ ಹೇಳ್ಬಿಟ್ಟ. ಒಂದೊಂದು ಮಾತ್ರೆ ಕೊಡಪ್ಪ ಅಂತ ಇಸ್ಕೊಂಬಂದ್ಬಿಟ್ಟೆ ನಾನು.
ಅದಕ್ಕೆ ಮೋದಿಯಪ್ಪ ಒಂದು ಸ್ಕೀಮ್ ಮಾಡವ್ನೆ ಜನಕ್ಕೆ ಅಂತಾನೆ, ಈ ಬಡ ಜನಕ್ಕೆ ಅಂತಾನೆ ಬೇರೆ ಮೆಡಿಕಲ್ ಶಾಪ್ ಓಪನ್ ಮಾಡೋರೆ ರಂಗಣ್ಣ.
ಇನ್ಯಾವ ಸ್ಕೀಮ್ ಅದು? ಹಾಂ, ಓ, ಈ ಮಾತ್ರೆ ಕೊಡ್ತಾರಲ್ಲ ಅಂಗಡಿ.
ಹಾಂ, ಮಾತ್ರೆ ಕೊಡ್ತಾರಲ್ಲ ಅಂಗಡಿ, ಅದರದ್ದು ಸುಮಾರು ಇಡೀ ದೇಶದಾಗೆ ಹನ್ನೆರಡು ಸಾವಿರ ಮೆಡಿಕಲ್ ಶಾಪ್ ಓಪನ್ ಮಾಡೋನೆ.
ಹಾಂ, ಹನ್ನೆರಡು ಸಾವಿರ.
ಹಾಂ,
ಅದಕ್ಕೇನ ಹೆಸರು?
ಅದಕ್ಕೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಅಂತ ಹೆಸರಿಕ್ಕವ್ರೆ.
ಓ, ಈಗ ಜಪ್ತಿ ಬಂತು ಬಿಡು. ಆ ಆಸ್ಪತ್ರೆ ಪಕ್ಕದಾಗ ಒಂದದಲ್ಲ, ಅವನ ಹತ್ರ ಹೋದರೆ ಆ ಸಟ್ಟಿ ಅಂಗಡಿ ಹೋಗಿದ್ದೆ ಮೆಡಿಕಲ್ ಶಾಪ್ಗೆ, ಒಂದು ಮಾತ್ರೆಗೆ ಹದಿನೈದು ರೂಪಾಯಿ ಹೇಳ್ದ.
ಹಾಂ, ಹೌದು, ಅದೇ ಅದೇ. ಹಾಂ, ಹ್ಞೂ, ಹಾಂ ಹಾಂ,
ಒಂದು ಮಾತ್ರೆಗೆ ಇವ ಹದಿನೈದು ರೂಪಾಯಿಗೆ ಹತ್ತು ಮಾತ್ರೆ ಕೊಟ್ಬಿಟ್ಟ.
ಹೌದು ರಂಗಣ್ಣ, ಸುಮಾರು ಎಪ್ಪತ್ತೆಂಬತ್ತು ಪರ್ಸೆಂಟು ಕಮ್ಮಿ ಆಯ್ತದೆ ರೇಟ್ ಆ ಮೆಡಿಕಲ್ ಸ್ಟೋರ್ನಾಗೆ.
ಆದರೆ ನಮ್ಮ ಹಳ್ಳಿ ಜನಕ್ಕೆ ಕಮ್ಮಿ ದುಡ್ಡಾಗ ಸಿಗ್ತದೆ ಅಂತಂದರೆ ಅದ್ರಲ್ಲಿ ತಾಕತ್ತದ ಅಂತ ಕೇಳ್ತಾರೆ.
ಹಾಂ, ಇದು ನೀ ಕರೆಕ್ಟಾಗಿ ಹೇಳಿದೆ ನೋಡು. ಈ ಹಳ್ಳಿ ಜನ ಸ್ವಲ್ಪ ಅನುಮಾನ ಬೀಳೋದು ಜಾಸ್ತಿ.
ಹಾಂ, ನಾವಲ್ಲ, ಡಾಕ್ಟ್ರ್ ಹೇಳ್ಬಿಡ್ತಾರೆ ನಮ್ಗೆ ಒಂದೊಂದ್ಸಾರಿ, ಯೋ ಈ ಮೆಡಿಕಲ್ ಶಾಪ್ ಹತ್ರನೇ ಹೋಗು ಅಂತ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದೇನು ಅನಿಸ್ತದೋ ಅವ್ರಿಗೂ ಅವ್ರಿಗೂ ಗೊತ್ತಿಲ್ಲ.
ಅದಕ್ಕೆ ಮೋದಿಯಪ್ಪ ಏನು ಮಾಡೋನೆ, ಈ ಪ್ರೈವೇಟ್ ಹಾಸ್ಪಿಟ್ಲ್ನಾಗೆ ಮೆಡಿಕಲ್ ಶಾಪ್ನಾಗ ತಯಾರು ಮಾಡ್ತಾರಲ್ಲ ಔಷಧಿ, ಅವ್ರ ಕೈಲೇ ಮಾಡಿಸ್ತಾವನಿದ್ನು.
ಹಾಂ ಹಾಂ, ಓ, ಆ ಮಾತ್ರೆನೂ ಇವರೇ ಮಾಡ್ತಾರೆ,
ಇವರೇ ಮಾಡಬೇಕು, ಬಟ್ ರೇಟ್ ಮಾತ್ರ ಕಮ್ಮಿ, ಬಡವ್ರಿಗೆ ಕಮ್ಮಿ ರೇಟಲ್ಲಿ ಕೊಡಬೇಕು.
ಕಮ್ಮಿ. ಓ, ಹಂಗೆ ಒಳ್ಳೇದಾಯ್ತು ಬಿಡು.
ಹ್ಞೂ ಹ್ಞೂ,
ಎರಡು ವಿಚಾರ ಭಾರಿ ಒಳ್ಳೇದು ಬಿಡು. ನಮ್ಮ ಹಳ್ಳಿ ಜನಕ್ಕೆ ಭಾರಿ ನೆಮ್ಮದಿ ಸಿಗ್ತೈತೆ.
ಈಗ ಗೊತ್ತಾಯ್ತೇನಪ್ಪ ಏನು ಮಾಡವ್ರೆ ಮೋದಿ, ಏನು ಮಾಡವ್ರೆ ಅಂತ?
ಏ, ನಾವಿಟ್ಟು ತಿಳ್ಕೊಂಡಿರ್ಲಿಲ್ಲ, ಭಾರಿ ಒಳ್ಳೆ ಕೆಲಸ ಬಿಡು.
ಹಾಂ, ಈಗ ಮನೆಗೊಂದು ಅಕೌಂಟ್ ಆಯ್ತಾ?
ಅಕೌಂಟ್ ಆಯಿತು, ನೆಲ್ಲಿ
ಹೌದು,
ಗ್ಯಾಸ್ ಕನೆಕ್ಷನ್ ಆಯ್ತಾ?
ಆಯಿತು, ಗ್ಯಾಸ್ ಆಯಿತು, ಆಮೇಲೆ ಟಾಯ್ಲೆಟ್ ಆಯಿತು.
ಟಾಯ್ಲೆಟ್ ಆಯ್ತಾ? ಹಾಂ, ಇನ್ನು ಆಸ್ಪತ್ರೆ ಖರ್ಚು ಅವರೇ
ಈಗ ನೋಡಿದ್ರೆ ಆಸ್ಪತ್ರೆ
ಆಸ್ಪತ್ರೆ ಐದು ಲಕ್ಷ
ನೋಡ್ಕೋತಾರೆ, ಮಾತ್ರೆನೂ ಅವ್ರ
ಮಾತ್ರೆ ಅಂತೀಯ.
ಮಾತ್ರೆ
ಕದಕನೆ.
ಓ ಸರಿ, ಇವರು ರೈತರು, ನಾವು ರೈತರು ಗುರುತು ಮಾಡ್ತಾವ್ರೆ. ಇವ್ರು ರೈತರಲ್ಲ ಆದರೂ ರೈತರ ಕೆಲಸ ಮಾಡಕ್ಕೆ ಬಂದವ್ರೆ.
ಎಲ್ಲ
ಹಾಂ, ಐನೂರೇ.
ನಾವೇನೋ ಹುಟ್ತಾವೆ ರೈತರು.
ಹ್ಞೂ,
ಈಗ ನಮ್ಮ ರೈತರಿಗೆ ಏನು ಮಾಡೋ ಮೋದಿ?
ಏನು ಐನೂರೇ, ನಿಮಗೂ ಅದೇ ಡೌಟಾ?
ನಮ್ಗೇನು ಮಾಡೋ?
ಹೊಸ್ದಾಗಿ ಬಂದಿದ್ದೀನಲ್ಲ, ಏನು ನೋಡುವ ಅಂತ.
ಹಾಂ ಸರಿ, ಹಂಗೆ ರೈತರಿಗೋಸ್ಕರ ಏನಪ್ಪ ಮಾಡೋರೆ ಮೋದಿ ಅಂದರೆ, ಈ ರೈತರ ಅಕೌಂಟಿಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ದುಡ್ಡು ಬರ್ತದೆ ಅಕೌಂಟಿಗೆ.
ಹಾಂ,
ಒಲೆ ಒಲೆ ಒಲೆ.
ವರ್ಷಕ್ಕ
ಆರು ಸಾವಿರ ರೂಪಾಯಿ.
ವರ್ಷಕ್ಕೆ ಆರು ಸಾವಿರ ತಗೊಂಡು ನಾವೇನೋ ಮಾಡೋದು?
ಆ ವರ್ಷಕ್ಕೆ ಆರು ಸಾವಿರ ಅಂದರೆ ನಿನಗೆ ಸಂಸಾರ ನಡ್ಸೋಕ್ಕಾಯ್ತದಾ?
ಆಯಕ್ಕಿಲ್ಲ.
ಆಗಕ್ಕಿಲ್ಲ ಅಲ್ವಾ?
ಹೌದು,
ನೀನು ಗೊಬ್ಬರ ಬೀಜ ತಗೊಳಕ್ಕಾಯ್ತದ?
ಆಯಕ್ಕಿಲ್ಲ.
ಬೀಜ ತಗೊಳಕ್ಕಾಯ್ತದ ದುಡ್ಡು? ಆಯ್ತದೆ ರಂಗಣ್ಣ. ಆರು ಸಾವಿರ ಐದು ಸಾವಿರ ರೂಪಾಯಿಗೆ ಬೀಜ ಸಿಕ್ಕದಿಲ್ವಾ? ನಿಮ್ಗೆ ಗೊಬ್ಬರ ಸಿಕ್ಕದಿಲ್ವಾ?
ಅಲ್ಲ, ಮನೆ ನಡಿಬೇಕಲ್ಲಪ್ಪ.
ಮನೆ ನಡಿಬೇಕು ಅಂದರೆ ನಿನ್ನ ಸಂಸಾರ ಸಾಕಾಯ್ತದ? ನಿಮ್ಗೆ ಅವ್ರು ಆಲ್ರೆಡಿ ಕೊಟ್ಟವ್ರೆ, ನಿಮಗೆ ಟಾಯ್ಲೆಟ್ ಕೊಟ್ಟವ್ರೆ, ನೀರು ಕೊಟ್ಟವ್ರೆ,
ಕರೆಕ್ಟ್ ಕರೆಕ್ಟ್, ದಿಟ ದಿಟ ಬಿಡು.
ಅಕೌಂಟ್ ಕೊಟ್ಟವ್ರೆ. ಈ ಅಕೌಂಟು ಯಾವಾಗ ಉಪಯೋಗಕ್ಕೆ ಬರ್ತದೆ ಅಂತ ಹೇಳ್ದಲ್ಲ, ಈ ಅಕೌಂಟಿಗೆ ದುಡ್ಡು ಹಾಕ್ಬೇಕಲ್ಲ ಆರು ಸಾವಿರ ರೂಪಾಯಿ.
ಸರಿ. ಹಾಂ ಹಾಂ
ನೋಡಿ ಸೀದಾ ನಿನ್ನ ಅಕೌಂಟ್ಗೆ ಹೋಯ್ತದ,
ಕರೆಕ್ಟ್ ಕರೆಕ್ಟು.
ಓ, ಮತ್ತೆ
ಮುಂಚೆ
ಬೇ ಬೇರೆಯವ್ರ ಕೈಗೆ ಹೋಗಲ್ವಾ ಅದು?
ಕರಗಲ್ಲ ಕರಗಲ್ಲ.
ಕರೆಕ್ಟ್ ಕರೆಕ್ಟು. ಆ ಆ ಅಪ್ಪನ ಹತ್ರ ಹೋಗ್ಬಿಟ್ಟು ಅವನು ಪಂಚಾಯತಿಯವರು ದುಡ್ಡು ಕೊಡೆಯ ದುಡ್ಡು ಕೊಡೆಯ ಅಂತಂದರೆ ಕಮ್ಮಿ ಕಮಿಷನ್ ಇಟ್ಕೊಂಬಿಡವನು.
ಲಂಚ ಕೊಳ್ತಾನಲ್ವಾ, ಅದು ಹೋಯ್ತಲ್ಲ. ಈಗ ನೇರ ನಿನ್ನ ಅಕೌಂಟ್ಗೆ ಬರ್ತದ ನೋಡು.
ಈಗ ನೇರ ನನ್ನ ಅಕೌಂಟ್ಗೆ ಬರ್ತದೆ. ಹೋಗ್ಲಿ ಬಿಡು.
ಅಕೌಂಟಿಂದ ಎಷ್ಟು ಉಪಯೋಗ ಆಯ್ತಾ ಇವಾಗ?
ಕಟ್ಟೆ ಆಗಲ್ಲ.
ಅದು ಈ ಆರು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಒಟ್ಟಿಗೆ ಕೊಡ್ತಾನ ಇಲ್ಲ ಏನ?
ಎರಡೆರಡು ಸಾವಿರ ರೂಪಾಯಿ ಹೆಂಗೆ ಕೊಡ್ತಾರೆ ನಾಲ್ಕು ತಿಂಗಳಿಗೆ? ಎರಡು ಸಾವಿರ ರೂಪಾಯಿ ಹಂಗೆ ಆರು ಸಾವಿರ ರೂಪಾಯಿ ಕೊಡ್ತಾನೆ, ಒಂದಪ್ಪ ಕೊಡ್ತಾನೆ.
ಓ, ನಾಲ್ಕು ತಿಂಗ್ಳಿಗೆ ಒಂದಪ್ಪ. ಓ ಸರಿ ಬಿಡು ಸರಿ ಬಿಡು.
ಇದರಿಂದ ಸುಮಾರು ಹನ್ನೆರಡು ಕೋಟಿ ರೈತರಿಗೆ ಸಹಾಯ ಆಗುತ್ತೆ ರಂಗಣ್ಣ. ಏನು ತಮಾಷೆನ ಇದು? ಹನ್ನೆರಡು ಕೋಟಿ ರೈತರು ಅಂತಂದರೆ ಹಾಂ
ಅಯ್ಯೋ, ಪಾರ್ಟಿ ಜನ ರೈತರು ಬೆ ಬೆಳೆ ಇಲ್ಲ ಮಳೆ ಇಲ್ಲ
ಅನ್ನದಾತರು ಅನ್ನದಾತರು ಸರ್.
ಐದು ವರ್ಷನೂ ಕೊಡಬೇಕಲ್ಲ, ಅಧಿಕಾರದಲ್ಲಿರೋ ಐದು ವರ್ಷನೂ ಕೊಡಬೇಕಲ್ಲ, ಹಂಗೆ ಐದು ವರ್ಷನೂ ಕೊಡ್ತಾವ್ರೆ.
ಅಂದ್ಬಿಟ್ಟು. ಹೌದೌದೌದು. ಹ್ಞೂ,
ಇದ್ರ ಜೊತೆಗೆ ಇನ್ನೊಂದು, ಅಕಸ್ಮಾತ್ ಬೆಳೆ ಹಾಳಾಗೋಗ್ಬಿಡ್ತು, ಮಳೆ ಬಂದಿಲ್ಲ ಅನ್ಕೋ.
ಅದು ದಿಟ ಬಿಡಪ್ಪ.
ನೋಡಿ, ಈ ವರ್ಷ ಮಳೆನೇ ಬಂದಿಲ್ವಾ, ಇನ್ನು ಬೆಳೆ ಎಲ್ಲಿಂದ ಬರ್ತದೆ?
ಮಳೆನೇ ಏನು ಬಿಸಿಲು ನೋಡು, ನೀರೇ ಇಲ್ಲ, ಬೋರ್ ಬೋರೆಲ್ಲ ಬದೋಗದೆ.
ಬೆಳೆ ಬರೋಕ್ಕಿಲ್ಲ, ನೀರೇ ಇಲ್ಲ ಅಲ್ವಾ? ಅದಕ್ಕೋಸ್ಕರ ಯಾರ್ಯಾರಿಗೆ ಬೆಳೆ ನಾಶ ಆಗೈತೆ ಅವ್ರಿಗೆಲ್ಲ ಬೆಳೆ ಪರಿಹಾರ ಅಂತೇಳಿ ಬೆಳೆ ಪರಿಹಾರ ಕೊಡ್ತಾವ್ರೆ ರಂಗಣ್ಣ.
ಅದು ಉಂಟಾ?
ಮತ್ತು ರೈತರಿಗೆ ಅದು ಅನುಕೂಲ ತಾನೇ.
ಏನು ಯಜಮಾನ್ರೇ, ಈ ಪಾರ್ಟಿ ಅನುಕೂಲ ಮಾಡಿಕೊಟ್ಟವ್ರೆ, ನಮ್ಗೆ ಹೇಳೋರೇ ಇಲ್ಲಪ್ಪ ಇದನ್ನ.
ನಾನು ಬಂದಿದ್ದು ತಪ್ಪಿಲ್ಲ ಹಾಗಾದ್ರೆ. ಓ
ಸುಮಾರು ನಾಲ್ಕು ಕೋಟಿ ರೈತರಿಗೆ ಅನುಕೂಲ ಆಗೋದು ಇದರಿಂದ. ಬೆಳೆ ಪರಿಹಾರದಿಂದ ಯಾರ್ಯಾರಿಗೆ ಪರಿಹಾರ ಬ ನಾಶ ಆಗೈತೆ, ಬೆಳೆ ನಾಶ ಆಗೈತೆ, ಅವರು ನಾಲ್ಕು ಕೋಟಿ ರೈತರಿಗೆ ಇದರಿಂದ ಅನುಕೂಲ ಆಗದೆ ರಂಗಣ್ಣ.
ಒಂದಪ್ಪ ನಾನು ಅದು ಯಾವುದೋ ಬೀಜ ತಂದು ಹತ್ತಿ ಹಾಕ್ಬಿಟ್ಟೆ.
ಹಾಂ
ಹತ್ತಿ ತೆಗೆದು ನೋಡ್ತೀನಿ, ಬರಲೇ ಇಲ್ಲ, ಅದು ಗಿಡವೇ ಬರಲಿಲ್ಲ.
ಹಾಂ ಹ್ಞೂ ಹಂಗೆ ಅಂಥವ್ರಿಗೆಲ್ಲ ಅನುಕೂಲ ಆಯ್ತದಲ್ವ ಇದರಿಂದ?
ಸಾವಿರಾರು ರೂಪಾಯಿ ವೇಸ್ಟ್ ಆಗ್ಬಿಡ್ತು. ಓ, ಇದು ಕೊಟ್ಟರೆ ಅದೆಲ್ಲ ಬರ್ತದೆ ನಮಗೆ.
ಬರ್ತದೆ ಬರ್ತದೆ, ದುಡ್ಡು ಬರ್ತದೆ ರಂಗಣ್ಣ.
ಓ, ಒಳ್ಳೆ ಒಳ್ಳೆ ಐಡಿಯಾ ಬಿಡು ಇದು, ಭಾರಿ ಒಳ್ಳೆ ಕೆಲಸ ಮಾಡೋನೆ ಈದಪ್ಪ.
ಹಾಂ ಹ್ಞೂ
ನಾನು ಹಳ್ಳೀಲಿ ಹೋಗಿ ನಮ್ಮ ಹುಡುಗರಿಗೆಲ್ಲ ಹೇಳ್ಬಿಡ್ತೀನಿ.
ಇದೆಲ್ಲ ಹೇಳ್ಬೇಕು ತಾನೆ ನೀನು?
ಆ ಸಿ ಅವ್ನು ಕೆಂಚಿನ ಮಗ ಅವನೇ, ಸೀನನ್ ಮಗ ಅವನೇ, ಅವರೆಲ್ಲ ಈಗ ಹದಿನೆಂಟು ತುಂಬೋದೆ ಅವ್ರಿಗೆ.
ಹಾಂ ಹ್ಞೂ ಸರಿ ಸರಿ ಸರಿ.
ಅವರೆಲ್ಲ ಓಟ್ ಹಾಕಕ್ಕೆ ಬರ್ತಾವ್ರವರು. ಕಾರ್ಡೆಲ್ಲ ಮಾಡಿಸ್ಕೊಟ್ಟಿವ್ನಿ.
ಹ್ಞೂ ಹ್ಞೂ
ಯೋ ನೋಡ್ರೋ, ಇಷ್ಟೆಲ್ಲ ಒಳ್ಳೆ ಮಾಡಿರೋ ಅಂತ ಅಯ್ಯಪ್ಪ ಮೋದಿ ಅಪ್ಪಂಗೆ ಓಟ್ ಹಾಕ್ರಿ ಅಂತ ನಾನು ಎಲ್ಲರಿಗೂ ಸಾರ್ಕೊಂಬಂದ್ಬಿಡ್ತೀನಿ.
ಹ್ಞೂ ಇಷ್ಟೇ ಅಲ್ಲ ರಂಗಣ್ಣ, ಇನ್ನೂ ಐತೆ ಕೇಳು.
ಇನ್ನೇನ ಇನ್ನೂ ಏನೈತೆ?
ಇನ್ನು ಮನೆ ಕೊಟ್ಟಿಲ್ಲ ಅಂತ ಕೇಳಲೇ ಇಲ್ಲ ನೀನು.
ಅಯ್ಯೋ,
ಓ, ಸೂರು ಬೇಕಲ್ವಾ?
ಇದೆಲ್ಲ ಇರೋದಕ್ಕೆ ಮನೆ ಬೇಕು ತಾನೆ?
ಮನೆ ಬೇಕು ಬೇಕು ಬಿಡು, ಸೂರು ಬೇಕು, ಸೂರು
ಊರು ಬೇಕು ಸೂರು ಬೇಕು.
ಹಾಂ, ಹಂಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತೇಳಿ ಪ್ರಧಾನಮಂತ್ರಿಗಳ ಹೆಸರಲ್ಲಿ ಪ್ರತಿಯೊಬ್ಬ ಬಡವ್ರಿಗೂ ಮನೆ ಕಟ್ಕೊಡ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಸುಮಾರು ನಾಲ್ಕು ಕೋಟಿ ಜನಕ್ಕೆ ಮನೆ ಕಟ್ಕೊಟ್ಟವ್ರೆ.
ಬೇಕು. ಹಾಂ, ನಾಲ್ಕು ಕೋಟಿ ಜನಕ್ಕೆ.
ಹಾಂ, ಮನೆ ಕಟ್ಕೊಟ್ಟವ್ರೆ.
ಓ, ನಮ್ಮ ಊರ ಊರ ಆಚೆ ಕಟ್ತಾವ್ರಲ್ಲ ಮನೆ.
ಹೌದು ಹೌದು ರಂಗಣ್ಣ.
ಏ, ನನಗೂ ಒಂದಾಗದಪ್ಪ ಅದು.
ಮಾ ನೋಡ್ದ ಮತ್ತೆ ಹೇಳ್ಬೇಕಲ್ವ ನೀನು?
ಏ, ನನಗೆ ಅದೇ ಅಂತ ನಂಗೆ ಏನಾಗೊತ್ತು, ನನಗೇನಾಗುತ್ತದು?
ಹೇಳ್ಬೇಕಲ್ವ ನೀನು? ಅದು ಮೋದಿ ಅವರೇ ಮಾಡಿರೋದು ಅಂತ ಹೇಳ್ಬೇಕಲ್ಲ ನೀನು.
ಗೊತ್ತಿರಲಿಲ್ಲ.
ಹಾಂ, ನಮ್ಮ ಕಡೆಯವ್ರಿಗೆ ಬೇಜಾನ್ ಜನಕ್ಕೆ ಬಂದದೆ.
ಹ್ಞೂ ಮತ್ತೆ
ಹಾಂ, ಆ ಗಿರ್ಜಕ್ಕ ಸಾಕಕ್ಕ ಇವ್ರಿಗೆಲ್ಲ ಒಂದೊಂದು ಮನೆ ಮಾಡಿಸ್ಕೊಟ್ಟಿದ್ದೀನಿ.
ಹಂಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತೇಳಿ ಸರ್ಕಾರದ ಕಡೆಯಿಂದನೇ ಮನೆ ಕಟ್ಕೊಳ್ಳೋವಂಥ ಕೆಲಸ ಮೋದಿಯವ್ರು ಮಾಡವ್ರೆ.
ಹಾಂ ಹಾಂ,
ನಾಲ್ಕು ಕೋಟಿ ಜನಕ್ಕೆ ಇದರಿಂದ ಮನೆ, ಸ್ವಂತ ಮನೆ ಆಗದೆ ರಂಗಣ್ಣ.
ಬಲೆ ಬಲೆ ಬಲೆ.
ಭಾರಿ ಒಳ್ಳೆ ಕೆಲಸ ಮಾಡೋನಪ್ಪ.
ಈ ಸಾಕಕ್ಕಮ್ಮ ಒಂದು ಮಾಡಿಸ್ಕೊಟ್ಬಿಡು ಹಂಗೆ ಮನೆಯ.
ಓ,
ಇಲ್ಲ ಇಲ್ಲ ಹಾಕಿದ್ದೀನಿ, ಅರ್ಜಿ ಹಾಕ್ಸಿದ್ದೀನಿ. ಆಯಮ್ಮನ ಕೈಲೂ ಅರ್ಜಿ ಹಾಕ್ಸಿದ್ದೀನಿ, ಅವರು ಗಿರ್ಜಕ್ಕನ ಕೈಲೂ ಅರ್ಜಿ ಹಾಕ್ಸಿದ್ದೀನಿ, ಆ ಕೆಂಚಿ ಕೈಲಕ್ಕಿ ಎಲ್ಲ ಕೈಲೂ ಅರ್ಜಿ ಅರ್ಜಿ ಹಾಕ್ಸಿದ್ದೀನಿ.
ಹಾಂ.
ನಂದು ಫಸ್ಟ್ ಆಗ್ಬಿಡ್ತು, ಮುಂಚೆ ಹಾಕೊಂಬಿಟ್ನಲ್ಲ ನಾನು, ಆಗ್ಬಿಟ್ಟದು.
ಹ್ಞೂ ಹ್ಞೂ ಹ್ಞೂ. ಸರಿ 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 ಸರಿ
ಈಗ ಅವ್ರದ್ದು ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳೋನೆ.
ಸರಿ ಸರಿ.
ಬೇಕಾದಷ್ಟದೇ ಮನೆ ಸಿಗ್ತದೆ, ಸಿಗ್ತದೆ, ಅವ್ರಿಗೂ ಸಿಗ್ತದೆ, ಎಲ್ಲರಿಗೂ.
ಹ್ಞೂ. ಸಿಗ್ತದೆ,
ಆದರೆ ಈ ಯೋಜನೆ ಅಂತ ಗೊತ್ತಿರಲಿಲ್ಲ ನನಗೆ.
ಮನೆ ಸಿಗ್ತದೆ. ಹಂಗೆ ಹಳ್ಳಿ ಕಡೆಯ ಲೈಟು ಕೂಡ ಕೊಟ್ಟವ್ರೆ, ಕರೆಂಟು ಮನೆಗೆ ಫ್ರೀ ಕರೆಂಟು.
ಹ್ಞೂ ಹಾಂ. ಓ, ಲೈಟು ಕರೆಂಟ್ ಹೆಂಗೆ ಅದು? ಹಾಂ.
ಈ ದೀನ್ ದಯಾಳ್ ಉಪಾಧ್ಯಾಯ ಹೆಸರು ಕೇಳಿದ್ಯಾ ನೀನು?
ಅಯ್ಯೋ, ಅದು ಯಾರೋ ನಮಗೇನಪ್ಪ ಗೊತ್ತದು.
ಈ ಈ ಜನಸಂಘ ಕಟ್ಟಿಲ್ವಾ ರಂಗಣ್ಣ?
ಓ,
ಐವತ್ತರನಾಗೆ ಜನಸಂಘ ಕಟ್ಟಿದ್ರಲ್ಲ,
ಯಾವುದು?
ಏ ಸಾನ್ ಬೋಗ್ರೆಲ್ಲ ಹೋಗ್ತಾ ಇದ್ರು ಆಗ, ನಾ ಇನ್ನೂ ಚಿಕ್ಕ ಹುಡುಗ.
ಬ್ರಾಹ್ಮಣರ ಪಾರ್ಟಿ ಅಂತೇಳಿ,
ಓ, ಸರಿ ಸರಿ.
ಹ್ಞೂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ದೀನ್ ದಯಾಳ್ ಉಪಾಧ್ಯಾಯ ಅಂತೇಳಿ.
ಓ, ಅದೆಲ್ಲ ಗೊತ್ತಿಲ್ಲ, ಆದರೆ ಜನಸಂಘ ಜನಸಂಘ ಅಂತಿದ್ರು, ಅದು ಗೊತ್ತು.
ಹಾಂ,
ಅದೇನೋ ದೀಪ ಮಡಿಕೊಂಡು ಹೋಗ್ತಿದ್ರು, ದೀಪ ಮಡಿಕೊಂಡು.
ಆಯಪ್ಪ ಆಯಪ್ಪನ ಹೌದು ಹೌದು ಹೌದು, ಆಯಪ್ಪನ ಹೆಸರಿನಾಗ.
ಈಗ ಕಮಲ ಇದೆಯಲ್ಲ, ಕಮಲದ್ದೆಲ್ಲ ದೀಪ ಮಡಿಕೊಂಡು ಹೋಗ್ತಿದ್ರು.
ಹಾಂ, ಹೌದು, ಆಯಪ್ಪನ ಹೆಸರಿನಾಗ ಇವಾಗ ದೀನ್ ದಯಾಳ್ ಉಪಾಧ್ಯಾಯ ಜೀವನ್ ಜ್ಯೋತಿ ಅಂತೇಳಿ ಎರಡು ಮುಕ್ಕಾಲು ಕೋಟಿ ಜನಕ್ಕೆ ಕರೆಂಟ್ ಕೊಟ್ಟವ್ರೆ ರಂಗಣ್ಣ ಹಳ್ಳಿಗಳಾಗೆ.
ನಾನು ಹೋಗಿದ್ದೀನಿ ಆಗ. ಹಾಂ. ಓ ಓ, ಅಂದರೆ ಬಿಲ್ ಕಟ್ಟಾಗಿಲ್ಲ ನಾವು.
ಫ್ರೀ ಕರೆಂಟು ಮನೆಗೆ.
ಓ, ಭಾರಿ ಒಳ್ಳೆ ಕೆಲಸ ಮಾಡೋನಪ್ಪ.
ಹಾಂ.
ಇಷ್ಟೊಂದು ಹೇಳ್ದೆ ನೀನು.
ಹ್ಞೂ
ಈ ಇದಿಷ್ಟು ಸ್ಕೀಮ್ ಏನಿದೆಯಲ್ಲ ಇದು, ಆ ಸ್ಕೀಮ್ ಎಲ್ಲ ತಗೊಂಡೋಗಿ ನಮ್ಮೆಲ್ಲ ಹಳ್ಳಿ ಜನಕ್ಕೂ ಹೇಳ್ಬಿಡ್ತೀನಿ.
ಹ್ಞೂ. ಹಾಂ ಹಾಂ.
ಈ ದಪ ಎಲೆಕ್ಷನ್ನಾಗಿ ಎಲ್ರೂ ಮೋದಿ ಪಕ್ಷದಲ್ಲಿ ಯಾರು ನಿಂತವ್ರೋ ಅವ್ರಿಗೆ ಎಲೆಕ್ಷನ್ನಲ್ಲಿ ಓಟ್ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ. ಇದಾಯ್ತು. ಆಮೇಲೆ ಉಣ್ಣಕ್ಕೇನು ಬೇಡವಾ?
ಉಣ್ಣಕ್ಕೆ ಯಾರು ಬೇಡ ಅಂತಾರೆ?
ಹಾಂ, ಮತ್ತೆ
ಅದು ಯಾರು ಬೇಡ ಅಂತಾರಪ್ಪ? ಹೊಟ್ಟೆ ಇದ್ರೆ ತಾನೇ ಎಲ್ಲ, ಹೊಟ್ಟೆ ಇರೋದ್ರಿಂದನೇ ಈ ಪ್ರಪಂಚ ಎಲ್ಲ.
ಹಾಂ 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 ಹಾಂ. ಈಗ ಅಕ್ಕಿ ಎಲ್ಲಿ ತೊಗೊಳ್ತಾ ಇದ್ದೆ ರಂಗಣ್ಣ ನೀನು?
ಹಾಂ. ಓ, ಅಕ್ಕಿ ರೇಷನಲ್ಲಿ ಕೊಡ್ತಾವ್ರೆ, ಅದೆಷ್ಟೋ ಐದು ಕೆ ಜಿನೇನೋ ಕೊಡ್ತಾರೆ.
ರೇಷನ್ ಎಷ್ಟು ಕೊಡ್ತಾವ್ರೆ? ಐದು ಕೆ ಜಿ ಕೊಡ್ತಾರಲ್ವಾ?
ಹ್ಞೂ.
ಅದು ಕೂಡ ಮೋದಿನೇ ಯಾಕೆ ಕೊಡ್ತಾ ಇರೋದು?
ಅದು ಮೋದಿ ಅಕ್ಕಿನೇನಾ?
ಹಾಂ, ಫ್ರೀ ಕೊಡ್ತಾವ್ರಲ್ಲ ಐದು ಕೆ ಜಿಯ.
ಆ ಬ್ಯಾಗ್ ಮೇಲೇನೋ ಮೋದಿ ಫೋಟೋ ಇತ್ತಪ್ಪ, ನೋಡಿದೆ ನಾನು.
ಮತ್ತೆ ನೋಡು ನೀನು.
ಅದೇನು ಬರ್ದಿದ್ದು ಅದು ಓದಕ್ಕೆ ಬರಲಿಲ್ಲ ನನಗೆ.
ಹಾಂ,
ಸಣ್ಣ ನೀವೇನಾದ್ರು ಓದಿದ್ರಾ?
ನಾನು ನೋಡೇ ಇಲ್ಲ ಅದು.
ಕೌ
ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆ ಅಂತ ಹೇಳ್ಬಿಟ್ಟು
ಓ, ಬೋಲೆ ಬೋಲೆ ಬೋಲೆ
ಹಾಂ.
ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆಯಾಗೆ ಎಂಬತ್ತು ಕೋಟಿ ಬಡವರಿಗೆ ತಿಂಗಳಿಗೆ ಐದೈದು ಕೆ ಜಿ ರೇಷನ್ ಕೊಡ್ತಾರೆ ರಂಗಣ್ಣ.
ಬೋಲೆಪ್ಪ, ಏನು
ಓ,
ಐದು ವರ್ಷದಿಂದ ಕೊಡ್ತಾವ್ರೆ ಇದನ್ನ.
ಅಯ್ಯೋ, ಯಾರೋ ಬಂದ್ಬಿಟ್ಟು ನಾವು ಕೊಡ್ತಿದ್ದೀವಿ ನಾವು ಕೊಡ್ತಿದ್ದೀವಿ ಅಂದ್ಬಿಟ್ರು, ನಮಗೆ
ಆ ನೋಡ್ದ ಮತ್ತೆ ಎಲ್ಲ
ಅಲ್ಲಪ್ಪ
ಗೊತ್ತಾಗಿಲ್ಲ.
ನಮ್ಗೆ ಎಲ್ಲ ನಂಬಿಟ್ಟು ರಂಗಣ್ಣ, ಇದು ಪ್ರಧಾನಮಂತ್ರಿ ಮೋದಿನೇ ಕೊಡ್ತಾ ಇರೋದು.
ಹಾಂ ಹಾಂ.
ಅಲ್ಲಪ್ಪ, ಮೋದಿ ಮನುಷ್ಯನ ದೇವ್ರ?
ಅಯ್ಯೋ, ನಮ್ಮ ಪಾಲಿಗೆ ದೇವರೇ ಬಿಡು.
ಅಲ್ಲಪ್ಪ,
ಹ್ಞೂ
ನಮ್ಮಂಥ ಬಡವ್ರ ಪಾಲಿಗೆ
ಎಲ್ಲ ವ್ಯವಸ್ಥೆ.
ಹ್ಞೂ
ದೇವ್ರೆ.
ಎಲ್ಲ ಅನುಕೂಲ.
ಅಶ್ವತ್ಥಪ್ಪ, ಆ ಕವರ್ ಮೇಲೆ ಅವ್ನು ಯಾವ ನಮ್ಮ ಹುಡುಗ ಐದ ನಮ್ಮ ಐದ ಸಂಕ್ರ ಬರ್ದಿರೋದು ಹೇಳ್ತಾ ಇದ್ದ ಅವನು.
ಹಾಂ ಹೇಳು ರಂಗಣ್ಣ. ಹ್ಞೂ ಹ್ಞೂ ಹ್ಞೂ
ಅದೇನೋ ಭಾರತ್ ರೈಸ್ ಬಂದದೆ, ಭಾರತ್ ರೈಸ್ ಬಂದದೆ, ಅದು ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ ಹೋಗಿ ತಗೊಳ್ಳಿ ಅಂತಿದ್ದ.
ಹಾಂ ಈಗ ಐದು ಕೆ ಜಿ ಅಲ್ಲ ರಂಗಣ್ಣ, ಐದು ಕೆ ಜಿ ಬಡವ್ರಿಗಾಯ್ತು.
ಅದೇನಾದು? ಹಾಂ ಹಾಂ
ಇನ್ನು ಅದಕ್ಕಿಂತ ಸ್ವಲ್ಪ ಮೇಲ್ಪಟ್ಟವ್ರು ಇರ್ತಲ್ಲ ಮಧ್ಯಮ ವರ್ಗದ ಜನ, ಅವ್ರ ಹತ್ರ ಕಾಸು ಇರ್ತದೆ, ಅವ್ರು ತಗೊಳಕ್ಕೆ ಏನು ಮಾಡೋದು?
ಹ್ಞೂ ಹಾಂ
ಅದಕ್ಕೂ ಒಂದು ಸ್ಕೀಮ್ ಮಾಡಿ ಇಪ್ಪತ್ತೊಂಬತ್ತು ರೂಪಾಯಿ ನನಗೆ ಕೆ ಜಿ ಅಕ್ಕಿ ಕೊಡ್ತಾರೆ ರಂಗಣ್ಣ, ಅವ್ರಿಗೂ ಅನುಕೂಲ ಆಗಲಿ ಅಂತೇಳಿ.
ಹಾಂ ಹಾಂ ಇಪ್ಪತ್ತೊಂಬತ್ತು ರೂಪಾಯಿಗೆ ಕೆ ಜಿ ಅಕ್ಕಿ ಕನಸು ಶಿವ.
ಹೊರಗಡೆ ಎಲ್ಲ ನೂರು ರೂಪಾಯಿ ಐತೆ ಕೆ ಜಿ ರಂಗಣ್ಣ ಈಗ.
ಅರವತ್ತು ಎಪ್ಪತ್ತು ಎಂಬತ್ತದೇ ಅದು.
ಹಾಂ, ಅಂಥದ್ರಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ ಅಕ್ಕಿ ನಿಮಗೆ ಹೊರಗಡೆ ಕೊಡ್ತಾರೆ ರಂಗಣ್ಣ.
ಇಂಥ ಒಳ್ಳೊಳ್ಳೆ ಕೆಲಸ ಮಾಡಿರೋ ಯಪ್ಪನ ನಾವಿನ್ನೂ ಐದು ವರ್ಷ ಅಲ್ಲ, ಇನ್ನೂ ಒಂದು ಹತ್ತು ವರ್ಷ ಗೆಲ್ಲಿಸ್ಬೇಕು.
ಹ್ಞೂ ಹ್ಞೂ ನೀನು ಹಂಗೆ ಹೇಳ್ತೀಯ ರಂಗಣ್ಣ, ಪೇಟೆ ಕಡೆ ಏನು ಹೇಳ್ತಾರೆ ಗೊತ್ತಾ?
ಹಾಂ,
ಇದೇನೋ ಎಲ್ಲ ಬಡವ್ರಿಗಾಯ್ತು, ನಮಗೇನು ಮಧ್ಯಮ ವರ್ಗದ ಜನಕ್ಕೆ.
ಅಯ್ಯೋ ಬಿಡಪ್ಪ, ಅವ್ರು ಓದಿದ್ದಾರೆ, ಎಲ್ಲೋ ದುಡ್ಕೊಂಡು ತಿಂತಾರೆ, ನಮ್ಮದೇ ತನ್ನ ಕಷ್ಟ.
ಹಾಂ, ಈಗ ನಾವು ಟ್ಯಾಕ್ಸ್ ಕಟ್ಟಲ್ವೇ ಅಂತ ಕೇಳ್ತಾರಲ್ಲ, ಅದಕ್ಕೇನು ಹೇಳ್ತೀನಿ ನೀನು?
ಕಟ್ತಾರೆ, ಅದು ದಿಟಾನೇ.
ಅವ್ರಿಗೂ ಏನಾರು ಮಾಡ್ಬೇಕಲ್ಲ.
ಅವ್ರಿಗೂ ಏನೋ ಮಾಡಿರ್ತಾನೆ, ನಮಗೆ ಮಾಡ್ದಂಗೆ ಅವ್ರಿಗೆ ಮಾಡಿರಕ್ಕಿಲ್ವಾ ಅಲ್ವಾ?
ಹಾಂ, ಹೌದೌದು.
ಎಲ್ರಿಗೂ ನೋಡ್ಕೊಂಡು ಹೋಯ್ತಾರೆ, ಮಾಡ್ಕೊಂಡು ಹೋಯ್ತಾನೆ.
ಏನೈತೆ?
ಹಾಂ
ಈಗ ನೀನು ಹಳ್ಳಿ ಕೆಲಸ ಎಲ್ಲ ಇವತ್ತು ಹೇಳಿದ್ಯಾ, ಇದು ಸಾಕು ನನಗೆ ಇವತ್ತು.
ಹಾಂ, ನಾಳೆ ಪೇಟೆ ಅವ್ರಿಗೆ ಮಾತಾಡುವ.
ಪೇಟೆ ಅವ್ರದ್ದು ನಾಳೆ ಮಾತಾಡವ, ಆಯಿತಾ?
ಹಾಂ, ಸರಿ ರಂಗ, ಸರಿ ರಂಗಣ್ಣ.
ದಿಟ ಬೇಕು ಬೇಕು. ಪೇಟೆಯವ್ರಿಗೆ ಏನಿದೆ, ನಮ್ಗೇನಿದೆ ಗೊತ್ತಿಲ್ಲ.
ಹಾಂ, ನೀವೆಲ್ಲ ಪೇಟೆಯಿಂದನೇ ಬಂದವರು, ನಿಮ್ಗೇನು ಗೊತ್ತಿಲ್ಲ.
ಹಾಂ ಹಾಂ,
ಈಗ ನಿಮ್ಮ ತೋಟದಾಗೆ ಎಳ್ನೀರು ಬಿಟ್ಟಿದೆ ಅಂದ್ರಿ.
ಸರಿ ಸರಿ, ಆಯಿತು, ಬನ್ನಿ ಬನ್ನಿ, ಅತಿಥಿ ದೇವೋಭವ.
ಹಾಂ, ಒಂದು ಎರಡೆರಡು ಎಳ್ನೀರು ಕೊಚ್ಬಿಟ್ಟು ಪಾಪ ಅಶ್ವತ್ಥಪ್ಪ, ಹಾಂ ಅಶ್ವತ್ಥಪ್ಪ ಅಲ್ಲಿಂದ ಬಂದವನೇ, ಅವನಿಗೆ ಕಾಫಿ ಟೀ ಅಂದರೆ ಆಯಕ್ಕಿಲ್ಲ.
ಏ ಆಯಿತು, ಬೇಡ
ಒಂದು ನಮ್ಮೂರು ಎಳ್ನೀರು,
ಬಿಸಿಲು ರಂಗಣ್ಣ, ಶಾನೆ ಬಿಸಿಲಾಗ್ಬಿಟ್ಟದೆ ಈ ವರ್ಷ.
ತಣ್ಣಗೆ ಎಳ್ನೀರು
ನಾವು
ಎಳ್ನೀರು ಕುಡಿಯೋಣ ನಡಿ.
ಕುಡಿಯುವ.
ಒಳ್ಳೆ ಎಳ್ನೀರು ಕೊಡ್ತೀವಿ, ಒಳ್ಳೆ ಮಜ್ಜಿಗೆ ಕೊಡ್ತೀವಿ, ಅದೆರಡು ಕುಡ್ಕೊಂಡು ಹೋಗೋವಿದ್ದೆ.
ಸರಿ ರಂಗಣ್ಣ, ನಡಿ ಮತ್ತೆ ಹೋಗವ ತೋಟದ ಕಡೆಗೆ.
ಮುಂದ್ಲ ವಾರ ಇದೇ ಸಮಯಕ್ಕೆ ಬಂದ್ಬಿಡು.
ಸರಿ ರಂಗಣ್ಣ,
ಇನ್ನೂ ನಮ್ಮ ಊರವ್ರನ್ನೆಲ್ಲ ಸೇರಿಸ್ಬೇಕು ಅಂದ್ಕೊಂಡಿದ್ದೀನಿ.
ಸರಿ ಸರಿ ಸರಿ
ಅವ್ರನ್ನೆಲ್ಲ ಸೇರಿಸ್ಬಿಟ್ರೆ ನನಗೂ ಹೋಗಿ ಹೋಗಿ ಹೇಳೋದು ಕಷ್ಟ.
ಸರಿ,
ಎಲ್ಲ ಸೇರ್ಕೊಂಬಿಟ್ರೆ ಅವ್ರಿಗೆ
ಒಟ್ಟಿಗೆ ಸೇರಿಸ್ಬಿಡುವ.
ಒಟ್ಟಿಗೆ ಹೇಳೋಣ ಬಿಡು ಹೊತ್ಲಾಗೆ.
ನೀನೇ ಹೇಳ್ಬಿಡು ಎಲ್ಲ ಆಯಿತಾ?
ಸರಿ ರಂಗಣ್ಣ, ಆಗ್ಬೋದು. ತೋಟದ ಕಡೆ ಹೋಗೋಣ ಮತ್ತೆ.
ನಡಿ ನಡಿ ಹೋಗೋಣ.
ನಡಿ ಮತ್ತೆ.